Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇದೇ ಸೋಮವಾರ ಮೊದಲನೆಯ ಕಾರ್ತೀಕ ಮಾಸದಲ್ಲಿ ಬರುವಂಥ ಮೊದಲನೇ ಸೋಮವಾರ. ತುಂಬ ಅದ್ಭುತಗಳು ಇರುತ್ತೆ. ಈ ಮಾಸ ಅನ್ನೋದು ಹೆಣ್ಮಕ್ಳಿಗೂ ಕೂಡ ಎಲ್ರಿಗೂ ಕೂಡ ಎಲ್ಲಿಲ್ಲದ ಒಂದು ಸಂತೋಷ, ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು. ಆದರೆ ಮಾಸಗಳು ಬದಲಾವಣೆ ಅನ್ನೋದು ಆಗ್ತಾನೇ ಇರುತ್ತೆ. ಅದರ ಶಕ್ತಿ ಅನ್ನೋದು ಕೂಡ ತುಂಬ ವಿಶೇಷವಾಗಿ ಇರುತ್ತೆ. ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗಿರಬಹುದು, ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗಿರಬಹುದು. ಕಾರ್ತೀಕ ಮಾಸದಲ್ಲಿ ಸ್ನಾನಗಳಿಗೆ ತುಂಬ ವಿಶೇಷತೆ ಇರುತ್ತೆ, ದೀಪಾರಾಧನೆಗೆ ತುಂಬ ವಿಶೇಷತೆ ಇರುತ್ತೆ. ಅದನ್ನು ಮಾಡ್ಕೊಂಡಿಲ್ಲ ಅಂದರೆ ನಮಗೆ ಕಷ್ಟ ಬರುತ್ತಾ ಅನ್ನೋ ಡೌಟ್ ಕೂಡ ಇರುತ್ತೆ. ಆ ಥರ ಏನೂ ಇರೋದಿಲ್ಲ ಸ್ನೇಹಿತರೆ. ಯಾಕಂದರೆ ಮಾಡಿಕೊಂಡ್ರೇ ಒಳ್ಳೆಯದಾಗುತ್ತೆ, ಮಾಡ್ಕೊಂಡಿಲ್ಲ ಅಂದರೆ ಒಳ್ಳೆಯದಾಗಲ್ಲ ಅನ್ನೋದು ಎಲ್ಲವೂ ಕೂಡ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು, ನಾವು ಆಲೋಚನೆ ಮಾಡುವ ರೀತಿಯಲ್ಲಿ ಇರುತ್ತೆ. ಭಕ್ತಿ ಅನ್ನೋದು ನಾವು ತುಂಬ ವಿಧಾನಗಳಲ್ಲಿ ತೋರಿಸ್ಕೊಳ್ಬಹುದು. ಶ್ರದ್ಧಾ, ಭಕ್ತಿ, ಆ ಡಿಸಿಪ್ಲಿನ್ ಅನ್ನೋದು ನಾವು ಇಟ್ಕೊಂಡಾಗ ದೇವರಿಗೆ ಏನಾದರೂ ನಾವು ನಿರ್ಗತಿಕರಿಗೆ ಅವ್ರಿಗೂ ಇವ್ರಿಗೂ ಕೂಡ ಸಹಾಯ ಮಾಡೋದ್ರಿಂದ ಕೂಡ ದೇವರು ಎಲ್ಲ ಜಾಗದಲ್ಲೂ ಕೂಡ ನೆಲೆಸಿರ್ತಾರೆ, ನಿಂತಿರ್ತಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ತುಂಬ ಸರಳ ವಿಧಾನದಲ್ಲೇ ಯಾರಿಗೆ ಸಾಧ್ಯ ಆಗುತ್ತೋ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ತುಂಬ ಕಷ್ಟ ಇದೆ ಅಕ್ಕ, ನಮಗೆ ಯಾಕೋ ಏನು ಮಾಡಿದ್ರೂ ಕೂಡ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳುವಂಥವರು ಮುಖ್ಯವಾಗಿ ಕಾರ್ತೀಕ ಮಾಸದಲ್ಲಿ ಒಂದು ವಾರನಾದರೂ ನಿಮ್ಮ ಅನುಕೂಲಕ್ಕೆ ತಕ್ಕಂಥ ಒಂದು ದಿನ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ತೆಂಗಿನಕಾಯಿ ದೀಪಾರಾಧನೆ ಸ್ನೇಹಿತರೆ, ಸುಮಾರು ವಿಡಿಯೋಗಳಲ್ಲೂ ಕೂಡ ನಾನು ಇದರ ಬಗ್ಗೆ ತಿಳಿಸಿದ್ದೆ. ಇಷ್ಟಾರ್ಥಗಳು ನೆರವೇರುವುದಕ್ಕೆ, ಕೋರಿಕೆಗಳು ನೆರವೇರೋದಕ್ಕೆ ತುಂಬಾ ಪವರ್ಫುಲ್ ದೀಪಾರಾಧನೆ ಅಂತ ಹೇಳಬಹುದು. ಗೌರ್ಮೆಂಟ್ ಕೆಲಸಕ್ಕಾಗಿರಬಹುದು ಅಥವಾ ನಿಮ್ಮ ಇಷ್ಟದ ಕೆಲಸ ಆಗಿರಬಹುದು, ಲೈಫಲ್ಲಿ ಬಹಳ ಮುಖ್ಯವಾಗಿರುವಂಥ ಕಾರ್ಯಗಳನ್ನು, ಅಂದರೆ ನಾವು ಒಂದು ಡಿಸೈಡ್ ಮಾಡೋದಿದೆ, ಅದು ನಮ್ಮ ಲೈಫ್ಗೆ ತುಂಬ ಹತ್ತಿರವಾಗಿರುವಂಥದ್ದು. ಈ ರೀತಿ ತುಂಬ ಇಂಪಾರ್ಟೆಂಟ್ ಇರುವಂಥ ಕೆಲಸಗಳನ್ನು ನಾವು ಕೈಗೆತ್ಕೊಳ್ಳುವಾಗ ಅದು ಸಕ್ಸಸ್ ಆಗಬೇಕು ಅಂದರೆ, ಅಥವಾ ನೀವೇನೋ ಒಂದು ಕೋರಿಕೆ ಕೇಳ್ಕೊಂಡಿರ್ತೀರ, ಅದು ಕೂಡ ನಿಮ್ಮ ಕೈಗೆ ಬರಬೇಕು ಅಂದರೆ ಈ ಪರಿಹಾರ ತುಂಬಾ ಈಸಿಯಾಗಿರುತ್ತೆ, ಮಾಡ್ಕೊಳ್ಳಿ. ತೆಂಗಿನಕಾಯಿ ದೀಪಾರಾಧನೆ ಮಾಡುವಾಗ ಮುಖ್ಯವಾಗಿ ನಾವು ಸ್ನಾನವನ್ನು ಮಾಡಿಟ್ಕೊಂಡಿರಬೇಕು, ಸ್ನಾನವನ್ನು ಮಾಡಬೇಕು. ಕಾರ್ತೀಕ ಮಾಸದಲ್ಲಿ ಈ ಕಾರ್ತೀಕ ಸ್ನಾನಗಳು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತಣ್ಣೀರಿನ ಸ್ನಾನ, ನದಿಗಳ ಸ್ನಾನ, ಕೆರೆ ಬಾವಿಗಳ ಹತ್ತಿರ ಸ್ನಾನ ಮಾಡುವಂಥದ್ದು, ಪಾಪಕರ್ಮಗಳನ್ನು ದೂರ ಮಾಡುವಂಥದ್ದು. ಆದರೆ ಎಲ್ರಿಗೂ ಕೂಡ ಇದು ಸಾಧ್ಯ ಆಗೋದಿಲ್ಲ. ಸಾಧ್ಯ ಆದರೆ ಇದು ಗಂಗಾ ಸ್ನಾನ ಅಂತ ಕೂಡ ನಾವು ಹೇಳ್ತೀವಿ. ಅಂದರೆ ಗಂಗಾ ಜಲವನ್ನು ನಾವು ತಗೊಂಡು ಬಂದಿರ್ತೀವಲ್ವ, ಅದನ್ನು ಸ್ವಲ್ಪ ನಮ್ಮ ಮನೆಯಲ್ಲೇ ಸ್ನಾನದ ನೀರಿಗೆ ಬೆರೆಸ್ಕೊಂಡು ಅದನ್ನು ಸ್ನಾನ ಮಾಡಿದ್ರೆ ನಮಗೆ ಗಂಗಾ ಸ್ನಾನ ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಮಾಡಿಕೊಂಡು ತದನಂತರ ಮನೆಯನ್ನು ನಾವು ಶುಚಿ ಮಾಡಿಟ್ಕೊಂಡಿರಬೇಕು. ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಬೇಕು ಮನೆಯಲ್ಲಿ. ಆಗ ನಕಾರಾತ್ಮಕ ಶಕ್ತಿಗಳು ಅನ್ನೋದು ದೂರ ಆಗುತ್ತೆ. ಸಂಧ್ಯಾಕಾಲದಲ್ಲಾದರೂ ಮಾಡ್ಕೊಳ್ಳಿ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಾಡ್ಕೊಳ್ಳಿ, ನಿಮ್ಮ ಶಕ್ತಿಯ ಅನುಸಾರ. ಒಂದು ಪ್ಲೇಟನ್ನು ಇಟ್ಕೊಳ್ಳಿ. ತೆಂಗಿನಕಾಯಿ ಚೆನ್ನಾಗಿರುವಂಥದ್ದನ್ನು ತಗೊಳ್ಳಿ, ಅದು ಬಿರುಕು ಬಿಟ್ಟಿರಬಾರ್ದು. ನೋಡಿದ್ರೇ ಕೈಗೆ ಎತ್ಕೊಂಡ್ರೇ ನಮಗೆ ಗೊತ್ತಾಗುತ್ತೆ ಇದು ಚೆನ್ನಾಗಿದೆ ಅಂತಂದ್ಬಿಟ್ಟು. ಆ ರೀತಿ ಇರುವಂಥ ತೆಂಗಿನಕಾಯಿಯನ್ನು ತಗೊಂಡಿದ್ದೆ. ಒಂದು ಪ್ಲೇಟನ್ನು ತಗೊಂಡು ನೀವು ತಾಮ್ರದ್ದು, ಹಿತ್ತಾಳೆ ಯಾವುದಾದ್ರೂ ತಗೊಳ್ಳಿ, ಅಡಿಕೆ ಪ್ಲೇಟಾದರೂ ತಗೊಳ್ಬಹುದು. ಅದರ ಮೇಲೆ ಶಿವಸ್ವಾಮಿಯ ಫೋಟೋ ನಿಮ್ಮ ಮನೆಯಲ್ಲಿ ಇದ್ದರೆ ಗಂಧದಿಂದ ನೀವು ಇಟ್ಕೊಳ್ಬೇಕು, ವಿಭೂತಿಯಿಂದ ಇಟ್ಕೊಳ್ಬೇಕು. ಸ್ವಾಮಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಮಗಾಗಿ ಆ ಸ್ವಾಮಿ ಒಂದು ಇದರಲ್ಲಿ ಕುತ್ಕೊಂಡಿರ್ತಾರಲ್ವ, ಅದಕ್ಕೋಸ್ಕರ ತಣ್ಣಗೆ ತಂಪಾಗಿ ಇರಬೇಕು ಅಂತ ಪ್ರತಿ ಬಾರಿನೂ ಕೂಡ ನಾವು ಗಂಧದಿಂದ ಹಾಗೂ ಸ್ವಾಮಿಗೆ ವಿಭೂತಿಯಿಂದ ಮಾಡಿಕೊಳ್ಳುವಂಥ ಒಂದು ಪೂಜೆಗಳು ಬಹಳ ವಿಶೇಷತೆಯಿಂದ ಕೂಡಿರುತ್ತೆ. ಓಂ ಅಂತ ನೀವು ಬರೀಬೇಕು ಆ ಪ್ಲೇಟ್ ಮೇಲೆ. ಬರೆದುಬಿಟ್ಟು ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು. ಅಕ್ಕಿ ಕ್ಲೀನಾಗಿರಬೇಕು. 3 ಸಾರಿ ತೆಗೆದು ಅದ್ರ ಮೇಲೆ ಹಾಕಿಬಿಟ್ಟು ತೆಂಗಿನಕಾಯಿ ಒಡಿತೀರಲ್ವ, 2 ಭಾಗ ಮಾಡ್ತೀರಾ, ಒಂದನ್ನು ಮಾತ್ರ ತಗೊಳ್ಳಿ. ತಗೊಂಡಿದ್ದೆ ಅದಕ್ಕೆ ಶುದ್ಧವಾದಂಥ ತುಪ್ಪ ಆಗಿರಬಹುದು ಅಥವಾ ಎಳ್ಳೆಣ್ಣೆ ಆಗಿರಬಹುದು. ಹಾಕಿಬಿಟ್ಟಿದ್ದೆ 3 ಬತ್ತಿಗಳನ್ನು ಈ ರೀತಿ ಹಾಕಬೇಕು. ಅರಿಶಿಣ ಕುಂಕುಮ ಇಟ್ಟು ಹೂವನ್ನು ನೀವಿಟ್ಟು ಅಲಂಕಾರ ಮಾಡಿಕೊಂಡು ಆ ಪ್ಲೇಟ್ಗೆ ಈ ಥರ ಇಟ್ಟು ತೆಂಗಿನಕಾಯಿ ಶಿವಸ್ವಾಮಿಗೆ ಒಂದು ಸಂಬಂಧ ನೋಡಿ, 3 ಕಣ್ಣಿರುವಂಥದ್ದು ತುಂಬಾ ಶ್ರೇಷ್ಠವಾಗಿರುತ್ತೆ. ಇದನ್ನು ಇಟ್ಟು ನಾವು ತೆಂಗಿನಕಾಯಿ ಆ ಒಂದು ದೀಪವನ್ನು ಹಚ್ಚಬೇಕು. ಮತ್ತೊಂದು ಚುಪ್ಪಿರುತ್ತಲ್ವ, ಅದರಿಂದ ಬೇಕಾದರೆ ನೀವೇನಾದರೂ ಸ್ವಾಮಿಗೆ ನೈವೇದ್ಯವನ್ನು ಮಾಡಿ ಅದರಲ್ಲಿ ಇಡಬಹುದು, ಏನಾದರೂ ಸಿಹಿ ಮಾಡಬಹುದು ಸ್ನೇಹಿತರೆ. ಈ ಥರ ಮಾಡಿ ಇಟ್ಟು ಸಂಕಲ್ಪ ಮಾಡಿಕೊಳ್ಬಹುದು. ಏನೆಲ್ಲ ನಿಮಗೆ ಕೋರಿಕೆ ಕನಸು ಇರುತ್ತೆ ನೋಡಿ, ಅವುಗಳನ್ನು ಹೇಳ್ಕೊಳ್ಬಹುದು. ಎಲ್ಲ ರೀತಿಯ ಕೋರಿಕೆಗಳು ಇದು ನೆರವೇರುವಂಥ ದೀಪಾರಾಧನೆ ಅಂತ ಹೇಳಬಹುದು. ಎಕ್ಸ್ಪೆಷಲಿ ನಮಗೆ ಕಾರ್ತೀಕ ಮಾಸ ಬಂದಿದೆ ಅಲ್ವಾ, ತುಂಬ ವಿಭಿನ್ನವಾಗಿರುತ್ತೆ, ಅದ್ಭುತ ಅನ್ನೋದು ಜಾಸ್ತಿ ಇರುತ್ತೆ, ಅವಕಾಶಗಳು ನಮಗೆ ತೆರೆದುಕೊಳ್ಳುತ್ತೆ, ಬರುತ್ತೆ ಆಪರ್ಚುನಿಟಿ ಅನ್ನೋದು. ಅಂತಹವ್ರಿಗೆ ಇದು ತುಂಬ ಸೂಕ್ತವಾಗಿರುವಂಥ ಪರಿಹಾರ. ಒಂದೇ ಸಾರಿ ಮಾಡ್ಕೊಳ್ಬಹುದಾ ಅನ್ನೋದು ಬೇಕಾಗಿಲ್ಲ, ಯಾಕಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ತುಂಬ ಜನಕ್ಕೆ ಇದು 4 ವಾರಗಳು ನಮಗೆ ಬಂದಿದೆ ಕಾರ್ತೀಕ ಮಾಸದಲ್ಲಿ, ಈ ಮಾಸದಲ್ಲಿ. ಅದಕ್ಕೋಸ್ಕರ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಾರಗಳು ಕೂಡ ಮಾಡಿಕೊಳ್ಬಹುದು. ಇಲ್ಲಾಂದರೆ ಕಾರ್ತೀಕ ಮಾಸದಲ್ಲಿ ಒಂದು ಬಾರಿಯಾದರೂ ನೀವು ಮಾಡಿಕೊಳ್ಬಹುದು. ಅದು ನಿಮ್ಮ ಶಕ್ತಿಗೆ ಬಿಟ್ಟಿದ್ದು, ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ. ಇದನ್ನು ಮಾಡಿಕೊಂಡು ತದನಂತರ ದೀಪಾರಾಧನೆ ಮಾಡಿ ಕೇಳ್ಕೊಂಡು ಎಲ್ಲ ನಿಮ್ಮ ಪ್ರಾರ್ಥನೆ ಮುಗಿಸ್ತೀರಲ್ವ, ಮಾರನೆಯ ದಿನ ಇದನ್ನು ನೀವು ಮತ್ತೆ ತೆಗೆದು ಬಿಸಾಕೋದು, ಅದು ಏನು ಮಾಡೋದಕ್ಕೆ ಹೋಗಬೇಡಿ. ತೆಂಗಿನ ಚುಪ್ಪಿ ಇರುತ್ತಲ್ವ, ಅದನ್ನು ಕ್ಲೀನ್ ಮಾಡಿಕೊಂಡಿದ್ದೆ, ಅದನ್ನು ಅದ್ರ ಒಳಗಡೆ ನಾವು ಪ್ಲೇಟ್ಗೆ ಹಾಕಿರುವಂಥ ಅಕ್ಕಿ ಇರುತ್ತಲ್ವ, ಅದನ್ನು ಏನಾದರೂ ನೀವು ಸಿಹಿ ಮಾಡಿ ಮನೆಯಲ್ಲಿ ಏನು ನಿಮಗೆ ಬರುತ್ತೆ ನೋಡಿ, ಅದನ್ನು ಮಾಡಿಬಿಟ್ಟು ಮನೆಯಲ್ಲಿರುವಂಥ ಸದಸ್ಯರೆಲ್ಲರೂ ತಿನ್ನಿ. ಈ ರೀತಿಯ ಒಂದು ಪರಿಹಾರವನ್ನು ನಾವು ಮಾಡಿಕೊಂಡಾದ್ಮೇಲೆ ನಮಗೆ ಆ ಕೆಲಸ ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಸ್ವಾಮಿ ನಮಗೆ ದಾರಿಯನ್ನು ತೋರಿಸ್ತಾರೆ. ಇಷ್ಟು ಸುಂದರವಾದಂಥ ಒಂದು ಪರಿಹಾರವನ್ನು ನೀವು ಬಿಟ್ಕೊಡ್ಬೇಡಿ ಸ್ನೇಹಿತರೆ. ತುಂಬ ಒಂದು ಮನಸ್ಸಿಗೆ ನೆಮ್ಮದಿಯನ್ನು ಉಂಟು ಮಾಡುತ್ತೆ, ತುಂಬ ಖುಷಿಯನ್ನು ಕೊಡುತ್ತೆ. ಜಾಸ್ತಿ ನಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಈ ಮಾಸದಲ್ಲಿ ಈ ರೀತಿಯ ಪರಿಹಾರಗಳನ್ನು ಮಾಡಿದಷ್ಟು ನಮಗೆ ಇನ್ನೂ ಒಳ್ಳೆಯದಾಗುತ್ತೆ ಅಂತ ಹೇಳಬಹುದು. ಇಷ್ಟು ಸುಲಭವಾಗಿ ಎಲ್ರಿಗೂ ಕೂಡ ಇದು ತುಂಬ ಸುಲಭವಾದ ವಿಧಾನದಲ್ಲೇ, ಯಾಕಂದರೆ ಅಷ್ಟು ಪವರ್ಫುಲ್ ಇರುವಂಥ ದೀಪಾರಾಧನೆ ಬಗ್ಗೆ ತಿಳಿಸಿದ್ದೀನಿ. ತೆಂಗಿನಕಾಯಿ ದೀಪಾರಾಧನೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರುತ್ತೆ, ಆದರೆ ಅದು ಎಷ್ಟು ಪವರು ಅನ್ನೋದು ಗೊತ್ತಿರೋದಿಲ್ಲ. ಮಾಡ್ಕೊಂಡು ನೋಡಿ, ನಿಮಗೇನೆ ಅದರ ರಿಸಲ್ಟು ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ, ವೇಗವಾಗಿ ಗೊತ್ತಾಗುತ್ತೆ ಅಂತ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಪರಮೇಶ್ವರನು ಎಲ್ಲರನ್ನೂ ಆ ಒಂದು ಇಷ್ಟಾರ್ಥಗಳು ಅವ್ರಿಗೆ ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯದಾಗಲಿ. ಧನ್ಯವಾದಗಳು.